ಮಹಿಳೆಯ ಚಿನ್ನದ ಓಲೆ ಕಳ್ಳತನಕ್ಕೆ ಯತ್ನಿಸಿ ಪರಾರಿಯಾಗ್ತಿದ್ದ ಐನಾತಿ ಕಳ್ಳನನ್ನ ಸಾರ್ವಜನಿಕರು ಹಿಡಿದು ಥಳಿಸಿರುವ ಘಟನೆ Mandya ದ ಕೆಆರ್ಪೇಟೆ ಪಟ್ಟಣದ ಹೊಸ ಕಿಕ್ಕೇರಿಯಲ್ಲಿ ನಡೆದಿದೆ. ಯಾವುದಾದ್ರೂ ಮಿಕ ಸಿಗಬಹುದೆಂದು ಹೊಂಚು ಹಾಕಿ ನಿಂತಿದ್ದಂತಹ ಕದೀಮ ವೃದ್ಧೆ ಬ್ಯಾಂಕ್ನಿಂದ ಹೊರಬಂದು ರಸ್ತೆ ಬಳಿ ನಿಂತಿದ್ದಾಗ ಕದಿಯಲು ಮುಂದಾದಾಗ ಸಾರ್ವಜನಿಕರ ಕೈಗೆ ತಗಲಾಕಿಕೊಂಡಿದ್ದಾನೆ. ಕದಿಮನಿಗೆ ಹಿಗ್ಗಾಮುಗ್ಗಾ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕೆಆರ್ಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಮ್ಮ ಇಲ್ಲೇ ಕೂತಿತ್ತು, ತಿರ್ಗಾ ಮಾತಾಡ್ತಿದ್ದ.
ಬೇಕು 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 ಅಂತ ಮಾಡೋದು ಮಾಡೋದು.